ಗಣರಾಜ್ಯೋತ್ಸವದ ದಿನದ ಪೂರ್ವಭಾವಿ ಸಭೆ. ತಾಳಿಕೋಟೆ ಪಟ್ಟಣದ ಕನ್ನಡ ಶಾಲೆ ಆವರಣದಲ್ಲಿ ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ನಡೆಯಲಿರುವ ಗಣರಾಜ್ಯೋತ್ಸವ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲು ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ತಾಲೂಕು ಮಟ್ಟದ ಪದಾಧಿಕಾರಿಗಳ ಹಾಗೂ ಪಟ್ಟಣದ ಗಣ್ಯರ ಸಭೆಯಲ್ಲಿ ನಿರ್ಧರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಹಬ್ಬಗಳು ಹಾಗೂ ಮಹಾತ್ಮರ ಜಯಂತಿಗಳ ಆಚರಣೆಯಲ್ಲಿ ಯಾವುದೇ ರೀತಿಯ ಲೋಪ ಆಗದಂತೆ ನೋಡಿಕೊಳ್ಳಲು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ಹಾಜರಿದ್ದ ಮುಖಂಡ ಪ್ರಭುಗೌಡ ಮರ್ದಕಲ್, ನ್ಯಾಯವಾದಿ ಗಂಗಾಧರ ಕಸ್ತೂರಿ, ಎಂಜೆ ಪಾಟೀಲ್, ಮಾಸಿಂ ಸಾಬ್ ಕೆಂಬಾವಿ, ರೋಷನ್ ಡೋಣಿ ಹಾಗೂ ಇರಾಜ್ ಸರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ಕೊಪ್ಪದ ಕರವೇ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಮುತ್ತಗಿ ಕಾರ್ಯಕ್ರಮದ ಯಶಸ್ವಿಗೆ ಕೆಲವು ಸಲಹೆ ಸೂಚನೆಗಳನ್ನ ನೀಡಿದ್ರು. ಸಭೆಯಲ್ಲಿ ಕಾರ್ಯಕ್ರಮದ ವಿವಿಧ ಜವಾಬ್ದಾರಿಗಳನ್ನ ವಹಿಸಿಕೊಡಲಾಯಿತು. ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ವಸಂತ್ ಪವರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಆರ್ಬಿ ದಮ್ನೂರ್ಮಠ್, ಇಸಿಒ ಸುರೇಶ್ ಹಿರೇಮಠ್, ಸಿಆರ್ಸಿ ರಾಜು ವಿಜಯಪುರ, ಶಿರಸ್ತೇದಾರ ಜೈನಪುರ್, ಎಎಸ್ಐ ಡಿಎಚ್ ಬಾಗೇವಾಡಿ ಒಳಗೊಂಡು ಸರ್ವ ಸಮಾಜದ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Devu Kuchabal, Dk news Kannada, Talikote. Subscribe ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಡಿಪಾರ್ಟ್ಮೆಂಟಿಗೂ ಕಳಿಸಿರ್ತೀವಿ. ಈಗ ಅವರಿಗೆ ಅದು ತಿಳುವಳಿಕೆ ಇರಬೇಕು. ಒಂದ್ ನೋಟಿಸು, ಎರಡ್ ನೋಟಿಸು, ಮೂರ್ ನೋಟಿಸು ಆಯ್ತಾ? ಹೆಚ್ಚಿನ ನೋಟಿಸ್ ಅವರು ತಗೊಳತ್ತಿದ್ರೆ ಅಂದ್ರೆ ಅವ್ರ ಸರ್ವಿಸ್ ಸಿಗೋದು ಒಳ್ಳೇದಲ್ಲ. ಇವತ್ತಾದ್ರೂ ಯಾರು ಬಂದಿಲ್ಲ, ಅವ್ರಿಗೆ ನಾವು ನೋಟಿಸ್ ಕಳಿಸ್ತೀವಿ. ಆ, ಇನ್ನು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಎಲ್ಲಾರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಒಂದು ಅದ್ದೂರಿ. ಪಂಚಾಯತಿಯಿಂದ ಅವ್ರೇನೋ ಮೀಟಿಂಗ್ ಐತಿ, ಇನ್ನ ಬರಕತ್ತಾರಂತ ಏನೋ ಅಂದ್ರು ಮೇಡಮ್. ಬಟ್ ಅದಕ್ಕೂ ನಾನೇನು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಏನು ಯಾವುದೇ ಅಂದ್ರು ಇದು ರಾಷ್ಟ್ರೀಯ ಹಬ್ಬದ ಪೂರ್ವಭಾವಿ ಸಭೆ ಅಂದ್ರೆ ಎಲ್ಲರೂ ಬರ್ಬೇಕು, ಎಲ್ಲರೂ ಭಾಗವಹಿಸಿ ಇದನ್ನೊಂದು ಅದ್ದೂರಿ ಫಂಕ್ಷನ್ ಮಾಡ್ಬೇಕು.
ಅಲ್ಲ ಅಲ್ಲ ಮೇಡಮ್ ಅವರೇ, ಈ ಸದ್ದ ನೈಟ್ ಡ್ಯೂಟಿ ಮಾಡ್ಯಾರ ಮೇಡಮ್ ಅವ್ರು. ಒಂದ್ ಕೈ ಮಾತದಾರ ಮಗು ಅದಾರ್ರಿ. ಈಗ ಒಂದ್.
ಮಾತಾಡ್ತೀವಿ ಆದ್ರೆ ಆ, ಈಗ ಆತದ ಎಲ್ಲಾ ಅಧಿಕಾರಿಗಳು ಹಂಗೆ ಇರೋಲ್ಲ, ಎಲ್ಲ ಅಧಿಕಾರಿ ಕೊಟ್ರೆ ಆಗ್ತದ.
ಆಚರಣೆ ಕುರಿತು ಪೂರ್ವಭಾವಿ ಸಭೆಯನ್ನ ಆ, ಮಾಡಿದ್ದೀವಿ. ತಮ್ಮ ಸಲಹೆ ಸಹಕಾರಗಳೊಂದಿಗೆ ನಾಳೆ ಇಪ್ಪತ್ತಾರು ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ, ಈ ಒಂದು ಪೂರ್ವ ಸಭೆ ಅಧ್ಯಕ್ಷತೆ ವಹಿಸಿದಂಥ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೆ ಆ, ಹಾಗೂ ಎಲ್ಲ ಸಮಾಜದ ಗಣ್ಯರಿಗೆ, ಈ ಈ ಒಂದು ಆ, ಪೂರ್ವಭಾವಿ ಸಭೆಯಲ್ಲಿ ಭಾಗ ಸಲಹೆ ನೀಡಿದಂಥ ಆ, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ, ಪತ್ರಕರ್ತ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಆ, ಧನ್ಯವಾದ ಹೇಳುತ್ತಾ ಈ ಒಂದು ಪೂರ್ವಭಾವಿ ಸಭೆಯನ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ ಸರ್. ಇಲಾಖೆಯವರು ಕೂತ್ಕೊಂಡು ಸರ್.